ಯಾವ ಬಡವರು ಮನೆ ಗುಡಿಸಲ್ದಾಗ ಬೆಳಗಾಕ ಎಣ್ಣಿಲ್ಲ, ಅಲ್ಲಿ ಎಣ್ಣೆ ಕೊಟ್ರೆ ಕಾರ್ತಿಕ ಮಾಸದ ಕತ್ಲೆ ಹೊಕೈತಿ. ಯಾರ ಮನಿ ಒಳಗೆ ಇವತ್ತು ಅದ ಎಣ್ಣಿಲೆ ಅಡಿಗೆ ಮಾಡ್ಕೊಂಡು ಉಣ್ಣಾಕ ಎಣ್ಣಿಲ್ಲ, ಅಂಥವ್ರ ಮನೆಗೆ ಎಣ್ಣೆ ಕೊಟ್ರೆ ಅಲ್ಲಿ ಮಾನೀಶ, ಅಲ್ಲಿ ಮಹಾಲಿಂಗ ತೃಪ್ತಿ ಆಕತಿ ಅಂತಲ್ಲಿ, ಅಲ್ಲಿ ಅವ ತೃಪ್ತಿ ಆಕಾನಂತಲ್ಲಿ. ಇದನ್ನು ವಚನಕಾರರು ಒಪ್ಪಿದ್ರ ಹೊರತು ಸುಮನ ದೇವರ ಹೆಸರ ಮೇಲೆ ಲಕ್ಷ ದೀಪಗಳನ್ನು ಹಚ್ಚಿ ಎಣ್ಣೆ ಹಾಕಿ ನಾವು ಕತ್ಲೆ ಕಳೆದ್ವಿ ಅಂತಾರ. ಆದ್ರೆ ಅದೇ ಕುವೆಂಪು ಬರಿತಾನೆ, ಕಾರ್ತಿಕದ ಕತ್ತಲೆಯಲ್ಲಿ ಆಕಾಶ ದೀಪವಾಗಿ ನೀ ಬಂದೆ ಎಂಟು ಶತಮಾನಗಳ ಹಿಂದೆ ಅಂತ ಹೇಳ್ತಾರೆ. ಎಂಥ ಅದ್ಭುತವಾದ ಮಾತು ಕುವೆಂಪು ನೋಡ್ರಿ. ಈ ಕಾರ್ತಿಕದ ಕತ್ತಲು ಎಷ್ಟು ಕೆಟ್ಟಿತ್ತು, ಅದಕ್ಕಿಂತಲೂ ಹನ್ನೆರಡನೇ ಶತಮಾನದಲ್ಲಿ ಬಹಳ ಕತ್ತಲು ಕವದಿತ್ತು. ಜಡತೆಯ ಕತ್ತಲೆ, ಜಾತೀಯತೆಯ ಕತ್ತಲೆ, ಅಸಮಾನತೆಯ ಕತ್ತಲೆ, ಹೆಣ್ಣು ಗಂಡು ಅನ್ನುವಂತ ಭೇದದ ಕತ್ತಲೆ, ಜಾತಿ ಜಾತಿಗಳ ಕತ್ತಲೆ, ದುಡಿಯುವವರು ಕೀಳು, ದುಡಿಸಿಕೊಳ್ಳುವವರು ಶ್ರೇಷ್ಠ ಅನ್ನುವಂಥ ಕತ್ತಲೆ, ಒಂದ ಎರಡ ಈ ಎಲ್ಲಾ ಕತ್ತಲೆಗಳನ್ನು ತೆಗೆದೋಗಲಿಕ್ಕೆ ಆಕಾಶದಾಗ ಹೆಂಗೆ ಗ್ಯಾಲಕ್ಸಿಗಳು, ನಕ್ಷತ್ರಗಳು, ಆಕಾಶಗಂಗೆಗಳು ಬರ್ತಾವ, ಹಂಗ ಆಕಾಶದಲ್ಲಿ ದೀಪವಾಗಿ ನೀ ಬಂದೆ ಅಂತ ಎಷ್ಟು ಚಂದ ಬರಿತಾನೆ. ಅದು ಎಂಟು ಶತಮಾನಗಳ ಹಿಂದೆ. ಇಂಥ ಕಾರ್ತಿಕದ ಕತ್ತಲೆ ಕಳೆಯಾಕ ಬಂದು ಬಸವಣ್ಣ ಅಜ್ಞಾನ ಅನ್ನುವಂಥ ಕತ್ತಲೆಯನ್ನು ಹೊಡೆದೋಡಿಸಲಿಕ್ಕೆ ಜ್ಞಾನದ ಬೆಳಕು, ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ ಅಂತ ಹೇಳಿದ ಬಸವಣ್ಣನವರು ಯಾವಾಗಲೂ ವಚನಗಳನ್ನ ಜ್ಞಾನಕ್ಕೆ ಬಳಸಿಕೊಂಡ್ರ ಹೊರತು, ನಮ್ಮ ನಿಮ್ಮ ನಡುವೆ ಬರುವಂತ ಅನುಭವದ ಮಾತಿಗೆ ಕಿಮ್ಮತ್ತು ಕೊಟ್ಟರ ಹೊರತು, ಒಂದು ಪಣತೆ ಇಟ್ಟು ಅದಕ್ಕೆ ಎಣ್ಣೆ ಹಾಕಿ ಎರಡು ಬತ್ತಿ ಹಾಕಿ ಕಡ್ಡಿ ಗೆರದಲ್ಲಿ ಬೆಳಕು ಮಾಡೋದನ್ನು ವಚನಕಾರರು ಒಪ್ಪುವುದಿಲ್ಲ. ಅದು ಸೊಡರು, ಗಾಳಿ ಬಿಟ್ರೆ ಆರಿ ಹೊಕ್ಕತಿ. ಆದ್ರೆ ಇಲ್ಲೇನು ಬೆಳಗಾಕತ್ತಲ್ಲ, ಈ ಕಾಯ ಅನ್ನುವಂಥ ಒಡಲಿನೊಳಗೆ ಏನು ಬೆಳಗಾಕತ್ತಲ್ಲ ಜ್ಞಾನ ಜ್ಯೋತಿ, ಇದಕ್ಕೆ ಯಾವುದು ತೈಲ ಅಂತಂತಂದ್ರೆ ಶಿವಶರಣರ ನುಡಿಗಡಣ ಒಸರು ಅಂತ ಅದ್ಭುತ ಮಾತಾಡ. ಶರಣರ ನುಡಿಗಡಣ, ಇದನ್ನು ಮೊದಲು ಹಾಕೋರ್ರಿ. ಇದನ್ನು ಉಳಿವೆ ಆಗಿರೋರು ತಿಳ್ಕೊಬೇಕು, ಯಡಿಯೂರಾಗಿರೋರು ತಿಳ್ಕೊಬೇಕು, ಗುಡ್ಡಾಪುರದಾಗಿರೋರು ತಿಳ್ಕೊಬೇಕು, ಮತ್ತು ಎಲ್ಲೆಲ್ಲೆಲ್ಲೆಲ್ಲಿ ಬಸವಣ್ಣವ್ರ ಗುಡಿ ಅದಾವ ನೋಡಲ್ಲೆಲ್ಲ ಕಾರ್ತಿಕ ಮಾಡ್ತಾರಲ್ಲ ಇವ್ರು ತಿಳ್ಕೊಬೇಕು. ಇವತ್ತು ಯಾವ ಪುಣ್ಯಾತ್ಮನ ಹೆಸರ ಮೇಲೆ ನಾವು ಆಚರಣೆ ಮಾಡಕತ್ತೀವಿ, ಎಲ್ಲದೆ ಸ್ವಾಮಿ? ನಮ್ಮ ಹಿಂದಿನವರು ಇದನ್ನು ಸಾರಾಸಗಟವಾಗಿ ತಿರಸ್ಕಾರ ಮಾಡ್ತಾರೆ, ಒಟ್ಟ ಒಪ್ಪೋದಿಲ್ಲ ಇದನ್ನು. ವೇಸ್ಟೇಜ್ ಅನ್ನೋದು ಒಪ್ಪೋದಿಲ್ಲ, ದಾನನ ಒಪ್ಪೋದಿಲ್ಲ ಅಂದ್ರೆ ದೀಪ ಹಚ್ಚೋದೇನು ಒಪ್ತಾರ.